ಗೋರಕ್ಷಕರ ಮೇಲೆ ಮಾರಣಾಂತಿಕ ಹಲ್ಲೆ, ಎರಡು ಕಾರು ಜಖಂ ಆಗಿದೆ. ಚಿಕ್ಕಬಳ್ಳಾಪುರ ತಾಲೂಕಿನ ಹಾರೋಬಂಡೆ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ ನಲವತ್ತ ನಾಲ್ಕರ ಬಳಿ ಗೋರಕ್ಷಕರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಲಾಗಿದೆ. ಈ ಘಟನೆ ಬೆಳಕಿಗೆ ಬಂದಿದೆ. ಈ ಘಟನೆಯಲ್ಲಿ ಗೋರಕ್ಷಕರ ಎರಡು ಕಾರುಗಳನ್ನ ಜಖಂಗೊಳಿಸಲಾಗಿದ್ದು, ಹಲವರಿಗೆ ಮಾರಣಾಂತಿಕವಾಗಿ ಮಾರಕಾಸ್ತ್ರಗಳಿಂದ ಗಾಯಗಳಾಗಿದ್ದಾವೆ ಅನ್ನುವಂತಹ ವರದಿಯಾಗಿದೆ. ಈ ಸಂಬಂಧ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ದೆನಾಗೋಸ್ ಸೇವಾ ಟ್ರಸ್ಟ್ನ ಗೋಶಾಲಾ ಕಾರ್ಯಕರ್ತರು ಹಸುಗಳನ್ನ ಅಕ್ರಮವಾಗಿ ಸಾಗಿಸ್ತಾ ಇದ್ದವರನ್ನ ಪ್ರಶ್ನಿಸಿದಾಗ ಈ ಹಲ್ಲೆ ಸಂಭವಿಸಿದೆ ಅಂತ ತಿಳಿದು ಬಂದಿದೆ. ಆಂಧ್ರ ಪ್ರದೇಶದಿಂದ ಹೊಸಕೋಟೆ ಕಡೆಗೆ ಖಾಸಗಿ ಕಸಾಯಿಖಾನೆಗೆ ಗೋವುಗಳನ್ನ ಸಾಗಿಸಲಾಗ್ತಾ ಇತ್ತು ಎನ್ನಲಾಗ್ತಾ ಇದೆ. ಈ ವೇಳೆ ಗೋರಕ್ಷಕರು ಲಾರಿಯನ್ನ ತಡೆದು ನಿಲ್ಲಿಸುವ ನಿಲ್ಲಿಸಲು ಪ್ರಯತ್ನಿಸ್ತಾರೆ. ಹಲ್ಲೆ ನಡೆಸಿದವರು ಕಲ್ಲು, ಕ್ರಿಕೆಟ್ ಬ್ಯಾಟ್, ದೊಣ್ಣೆ ಮತ್ತು ಮಾರಕಾಸ್ತ್ರಗಳನ್ನ ಬಳಸಿದ್ದಾರೆ ಅಂತ ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ರು. ಹಲ್ಲೆ ನಡೆಸಿದಂತಹ ಬಳಿಕ ಆರೋಪಿಗಳು ಸ್ಥಳದಿಂದ ಪರಾರಿಯಾಗಿದ್ದಾರೆ. ಗಾಯಾಳುಗಳನ್ನ ಸಮೀಪದ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಘಟನೆಯ ನಂತರ ಗೋರಕ್ಷ ಗೋರಕ್ಷಕರು ಲಾರಿಯನ್ನ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಹಾಗೂ ಬಿಟ್ಟಿಲ್ಲ ನೋಡಿ, ಲಾರಿನ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಈ ಸಂಬಂಧ ಪೊಲೀಸರು ಆರೋಪಿಗಳ ಪತ್ತೆಗಾಗಿ ಶೋಧ ಕಾರ್ಯಾಚರಣೆಯನ್ನ ಆರಂಭಿಸಿದ್ದಾರೆ ಅಂತ ತಿಳಿದು ಬಂದಿದೆ. ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರೋದ್ರಿಂದ ಅದೇ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಹೆಚ್ಚಿನ ತನಿಖೆಯನ್ನ ನಡೆಸಲಾಗ್ತಾ ಇದೆ.
ನಮ್ಮ Chikkaballapur district Chikkaballapur rural police station limits ಅಲ್ಲಿ ಇವತ್ತು ಅರ್ಲಿ ಮಾರ್ನಿಂಗ್ ಅರೌಂಡ್ ನಾಲ್ಕು ಗಂಟೆಗೆ ಹಾರೋಬಂಡಿ ಹತ್ರ ಸ್ವಲ್ಪ ಜನ ಕಾವು ಗೋರಕ್ಷಣೆ ಯಾರು ಮಾಡ್ತಾರೆ ವಾಲಂಟಿಯರ್ಸ್ ವಗೇರ, ಅವ್ರಿಗೆ ಏನಾದ್ರು ಮಾಹಿತಿ ಇತ್ತು.
ಇಲ್ಲಿ ಒಂದು ಸ್ವಲ್ಪ ಬರ್ತಾನೆ ಬರ್ತಾ ಐತೆ.
ಸೊ ಅವರು ಒಂದು ಗಾಡಿ ಸ್ಟಾಪ್ ಮಾಡಿದ್ದಾರೆ. ಆ ಗಾಡಿಯಿಂದ
ಬರ್ತೈತೆ
ಫುಲ್ ಹಾಕಿದ್ದೀನಿ.
ಇಪ್ಪತ್ತ ಎಂಟು ಹಸುಗಳು ಸಿಕ್ಕಿದೆ
ಎಲ್ಲಿ ಬರ್ತದೆ ಹೇಳು. ಸುಮ್ಮ
ಈಗ ಸರ
ಅವರಿಗೆ.
ಸುಮ್ಮನೆ ಹೇಳಕ್ ಹೋಗ್ಬೇಡ.
ಈಗ ಸರ ಐತೆ.
ಮತ್ತೆ ಅವರು ಆ ಗಾಡಿ ಡ್ರೈವರ್ ವಗೇರಾಗೆ ಕ್ವಶನ್ ಮಾಡಕ್ಕೆ ಟ್ರೈ ಮಾಡಿದ್ದಾರೆ, ಬಟ್ ಗಾಡಿ ಡ್ರೈವರ್ ಮತ್ತೆ
ಆಯ್ತು, ಟಚ್ ಮಾಡೋದು ಏನು ನೋಡ್ಬೇಕಂತ ಹೇಳ್ತಿದ್ದಲ್ಲ ಅಲ್ಲಿ.
ಇಲ್ಲಿ ಕಾಣ್ತಿಲ್ಲ ನನಗೆ.
ಹೆಲ್ಪರ್ ಓಡಿ ಹೋಗಿದ್ದಾರೆ.
ಹ್ಞೂ ಆಯ್ತು.
ಆಮೇಲೆ ಪೊಲೀಸ್ಗೆ ಮಾಹಿತಿ ಬಂತು, ಪೊಲೀಸ್ ಅಲ್ಲಿ ಹೋಗಿದ್ದಾರೆ. ತೋ ನಮ್ಗೆ ಒಬ್ರು ಅಲ್ಲಿ ಗಾಡಿಯಲ್ಲಿ ಗಾಡಿ ಒಳಗಡೆ ಇತ್ತು ಒಬ್ರು ಆರೋಪಿ, ಅವರು ಸಿಕ್ಕಿದ್ದಾರೆ. ಆ, ಮತ್ತೆ ಇವ್ರ ಪ್ರಕಾರ ಯಾರು ಗಾಡಿ ಸ್ಟಾಪ್ ಮಾಡಿದ್ದಾರೆ ಆ ಕ್ಯಾಂಟರ್ಗೆ, ಅವ್ರ ಪ್ರಕಾರ ಅವ್ರ ಗಾಡಿಗೆ ಯಾರು ಬಂದು ಡಿಕ್ಕಿ ಮಾಡಿದ್ದಾರೆ, ಡ್ಯಾಮೇಜ್ ಮಾಡಕ್ಕೆ ಟ್ರೈ ಮಾಡಿದ್ದಾರೆ ಗಾಡಿ, ಈ ತರ ಅವರು ಹೇಳ್ತಾ ಇದ್ದಾರೆ ನಮಗೆ.
ಸರ್, ಘಟನೆ.
ಆ, ಇವ್ರ ಪ್ರಕಾರ ಯಾರು ಗಾಡಿ ಸ್ಟಾಪ್ ಮಾಡಿದ್ದಾರೆ ಅವರು ಈ ತರ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ ಕಿ ಸರ್ ಇವರದು ಗಾಡಿ ಈ ಕೆಂಟರ್ ಜೊತೆಗೆ ಅವ್ರದ್ದು ಫಾಲೋ ವೆಹಿಕಲ್ ಒಂದು ಬರ್ತಾ ಇತ್ತು ಕಿ ಯಾರು ಅವರಿಗೆ ಸ್ಟಾಪ್ ಮಾಡ್ತಾರೆ, ಅಡ್ಡ ಹಾಕ್ತಾರೆ, ಆ ಟೈಮ್ಗೆ ಅವರು ಏನಾದ್ರು ಹೆಲ್ಪ್ ಮಾಡ್ತಾರೆ ಕೆಂಟರ್ದವರಿಗೆ. ಸೊ ಇವರು ಒಂದು ವೆಹಿಕಲ್ ಯೂಸ್ ಮಾಡಿದ್ದಾರೆ. ಆ, ಇಟಿಯೋಸ್ ವೆಹಿಕಲ್. ಆ ಇಟಿಯೋಸ್ ವೆಹಿಕಲ್ಗೆ ಹಿಂದಿನಿಂದ ಒಂದು ವರ್ಣ ವರ್ಣ ವೆಹಿಕಲ್ ಬರ್ತಾ ಇತ್ತು. ಆ ವರ್ಣ ವೆಹಿಕಲ್ಗೆ ಡ್ಯಾಮೇಜ್ ಮಾಡಿ, ವರ್ಣ ವೆಹಿಕಲ್ ಇಟಿಯೋಸ್ ವೆಹಿಕಲ್ಗೆ ಡ್ಯಾಮೇಜ್ ಮಾಡಿದ್ದಾರೆ. ಆಮೇಲೆ ಒಂದು ಸ್ಕಾರ್ಪಿಯೋ ವೆಹಿಕಲ್ ಹಿಂದೆಯಿಂದ ಬರ್ತಾ ಇತ್ತು. ಅವರು ಏನು ನಾರ್ಮಲ್ ಕರ್ನೂಲಿಂದ ಈ ಬೆಂಗಳೂರು ಕಡೆಗೆ ಬರ್ತಾ ಇತ್ತು. ಅವ್ರಿಗೆ ಏನಾದರೂ ಈ ಥರ ಆಯಿತು, ಏನೋ ಆಕ್ಸಿಡೆಂಟ್ ವಗೇರೆ ಆಗಿದೆ. ಸೊ ಅವರು ಹೆಲ್ಪ್ ಮಾಡೋಕ್ಕೆ ಗಾಡಿ ಸ್ಟಾಪ್ ಮಾಡಿದ್ದಾರೆ. ಸೊ ಆಮೇಲೆ ಇವರಿಗೆ ಯಾರು ಕೆಂಟರ್ ಸ್ಟಾಪ್ ಮಾಡಿದ್ದಾರೆ, ಅವ್ರಿಗೆ ಏನಾದರೂ ಡೌಟ್ ಬಂತು ಇವರು ಕೂಡ ಕಾವು ಟ್ರಾನ್ಸ್ಪೋರ್ಟರ್ಸ್ ಯಾರು ಇದ್ದಾರೆ, ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ಬಂದಿದ್ದಾರೆ. ಸೊ ಅವ್ರ ಗಾಡಿಗೆ ಕೂಡ ಸ್ವಲ್ಪ ಡ್ಯಾಮೇಜ್ ಮಾಡಿದ್ದಾರೆ ಅವರು.
ಏನು ಇಂದು ಮುಂಜಾನೆ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತು ನಿಮಿಷ ಸರಿ ಸುಮಾರಿಗೆ ನಮ್ಮ ಬಾಗೇಪಲ್ಲಿಯಿಂದ ಬೆಂಗಳೂರು ಹೈವೇ, ಬೆಂಗಳೂರಿಗೆ ಬರೋ ಹೈವೇ ಹೈವೇ ಮಧ್ಯದಲ್ಲಿ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಸ್ಟೇಷನ್ ವ್ಯಾಪ್ತಿಯ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಸಮೀಪದಲ್ಲಿ ಒಂದು ಕಂಟೈನರ್ ಗಾಡಿಯಲ್ಲಿ, ಮೂವತ್ತು ಅಡಿ ಕಂಟೈನರ್ ಗಾಡಿಯಲ್ಲಿ ಇಪ್ಪತ್ತೆಂಟಕ್ಕೂ ಹೆಚ್ಚು ಗೋವುಗಳನ್ನು, ದೇಸಿ ತಳಿಯ ಗೋವುಗಳು, ದೊಡ್ಡ ದೊಡ್ಡ ಗೋವುಗಳನ್ನ ತುಂಬಿಕೊಂಡು ಬೆಂಗಳೂರು ನಗರಕ್ಕೆ ಕಸಾಯಿಖಾನೆಗೆ ತಗೊಂಡು ಹೋಗ್ತಾ ಇರ್ತಾರೆ. ನಮಗೆ ಬಂದ ಮಾಹಿತಿ ಮೇರೆಗೆ ನಾವು ಆ ಗಾಡಿಯನ್ನ ಚಾಲಕನನ್ನ ವಿಚಾರಿಸಿದಾಗ ಇದು ಬೆಂಗಳೂರಿನ ಕಸಾಯಿಖಾನೆಗೆ ಹೋಗ್ತಾ ಇದೆ ಅಂತ ಹೇಳಿ ತಿಳಿಸ್ತಾನೆ. ಆ ಸಂದರ್ಭದಲ್ಲಿ ಅಲ್ಲಿಗೆ ಒಂದು ವರ್ಣ ಕಾರ್ ಎಸ್ಕಾರ್ಟ್ ಮಾಡ್ಕೊಂಡು ಒಂದು ವರ್ಣ ಕಾರ್ ಬರುತ್ತೆ, ಬಿಳಿ ಬಣ್ಣದ ವರ್ಣ ಹುಂಡೈ ವರ್ಣ ಕಾರ್ ಬರುತ್ತೆ. ಆ ಕಾರಲ್ಲಿ ಒಂದು ಮೂರು ಜನ ಇರ್ತಾರೆ. ಅವರು ರಿವರ್ಸ್ ಆಗಿ ಬಂದು ಆ ಕಂಟೈನರ್ ಮುಂದ್ಗಡೆ ಇರುವಂತ ನಮ್ಮ ಕಾರಿಗೆ ಹಿಂಭಾಗದಿಂದ ಬಂದು ಗುದ್ದುತ್ತಾರೆ. ಗುದ್ದಿ ಆ ಗಾಡಿಯನ್ನು ಜಖಂಗೊಳಿಸಿರ್ತಾರೆ. ಹಾಗೂ ಅದರಿಂದ ಮೂರು ಜನ ಇಳಿದು ನಮ್ಮ ಒಬ್ಬ ಕಾರ್ಯಕರ್ತನ ಮೇಲೆ ಹಲ್ಲೆ ಮಾಡಿರ್ತಾರೆ. ಹಲ್ಲೆ ಮಾಡಿ ಅವನಿಗೆ ಕೊಲೆ ಬೆದರಿಕೆಯನ್ನು ಹಾಕಿರ್ತಾರೆ. ತಕ್ಷಣ ನಾವು ಪೊಲೀಸರಿಗೆ ಫೋನ್ ಮಾಡ್ತೀವಿ ಅಂತೇಳಿ ಅಲ್ಲಿಂದ ಅವರು ಪಾಸ್ ಆಗಿರ್ತಾರೆ. ಆವಾಗ ತಕ್ಷಣ ಅಲ್ಲಿಗೆ ನಮ್ಮ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಬರ್ತಾರೆ. ಬಂದು ಆ ಹಸು ಇರೋ ಗಾಡಿಯನ್ನ ಮತ್ತು ನಮ್ಮ ಗಾಡಿಯನ್ನು ಸ್ಟೇಷನ್ಗೆ ತಗೊಂಡ್ ಬರ್ತಾರೆ. ಅಲ್ಲಿರೋ ಎಲ್ಲ ಆರೋಪಿಗಳು ಆ ಕ್ಷಣದಲ್ಲಿ ಅಲ್ಲಿಂದ ಪಲಾಯನ ಆಗಿರ್ತಾರೆ. ತದನಂತರದಲ್ಲಿ ಅಲ್ಲಿ ನಮ್ಮ ಒಬ್ಬ ಹುಡುಗ ಮಿಸ್ ಆಗಿರ್ತಾನೆ. ಅಲ್ಲಿ ನಮ್ದೇ ಇನ್ನೊಂದು ಕಾರ್ ಇರುತ್ತೆ. ಆ ಕಾರ್ ಸಂಧಿಯಲ್ಲಿ ಹೋಗಿ, ಪೆಟ್ರೋಲ್ ಬಂಕ್ ಸಂಧಿಯಲ್ಲಿ ಕಾರ್ ಇಟ್ಟಿರ್ತೀವಿ, ಅಲ್ಲಿ ಹೋಗಿ ಔತ್ಕೊಂಡು ಕೂತ್ಕೊಂಡಿರ್ತಾನೆ ಆ ಹುಡುಗ ಭಯದಿಂದ. ನಾವೆಲ್ಲ ಸ್ಟೇಷನ್ ಬಂದಿರ್ತೀವಿ. ಅಲ್ಲಿ ನೋಡಿದಾಗ ಆ ಹುಡುಗ ಇರಲ್ಲ. ತಿರ್ಗಾ ಪೊಲೀಸ್ ಅವ್ರಿಗೆ ಹೇಳ್ತೀವಿ. ಅಲ್ಲಿ ಹೋಗಿ ನೋಡಿದಾಗ, ತಿರ್ಗಾ ಕಾರ್ ಹತ್ರ ಹೋಗಿ ನೋಡಿದಾಗ ಇನ್ನ ಒಂದು ರೆಡ್ ಕಲರ್ ಶಿಫ್ಟ್ ಮತ್ತು ವೈಟ್ ಕಲರ್ ಶಿಫ್ಟ್ ಅಲ್ಲಿ ಆರೇಳು ಜನ ಬಂದು ಬ್ಯಾಟು ಮತ್ತೆ ಕಬ್ಬಿಣ ರಾಡು ಮಚ್ಚುಗಳಿಂದ ಆ ಹುಡುಗನ ಮೇಲೆ ಹಲ್ಲೆ ಮಾಡಿ ಮತ್ತೆ ಆ ಗೋವಿನ ಗಾಡಿ, ನಮ್ಮ ಏನು ಕಾರಿದೆ ಆ ಕಾರ್ ಮೇಲೂ ಕೂಡ ಹಲ್ಲೆ ಮಾ ಹಲ್ಲೆ ಮಾಡಿ ಜಖಂಗೊಳಿಸಿರ್ತಾರೆ.